ಕೇಂದ್ರ ಸರ್ಕಾರದ ಅಗ್ನಿಪಥ ಯೋಜನೆಯಡಿ ತರಬೇತಿ ಪಡೆದ 4ನೇ ತಂಡದ ಅಗ್ನಿವೀರರ ನಿರ್ಗಮನ ಪಥಸಂಚಲನ ಬೆಳಗಾವಿ ಮರಾಠ ಲೈಟ್ ಇನ್ಫ್ಯಾಂಟ್ರಿ ರೆಜಿಮೆಂಟಲ್ ಸೆಂಟರ್ನಲ್ಲಿ ನಡೆಯಿತು. Maratha light infantry regimental centre commandant brigadier Joydeep Mukherjee ಅವರು ತರಬೇತಿ ಪೂರೈಸಿದ ತರಬೇತಿದಾರರಿಂದ ಗೌರವ ವಂದನೆ ಸ್ವೀಕರಿಸಿದರು. ಬಳಿಕ ಬ್ರಿಗೇಡಿಯರ್ ಜೋಯ್ದೀಪ್ ಮುಖರ್ಜಿ, ದೇಶದ ರಕ್ಷಣೆಯಲ್ಲಿ ಸೈನಿಕರ ಪಾತ್ರ ಮುಖ್ಯವಾಗಿದೆ.
आज हमारे मराठा लाइट इन्फेंट्री रेजिमेंटल सेंटर के इस ड्रिल स्क्वायर पर 651 अग्निवीर अपना 31 हफ्ते का प्रशिक्षण समाप्त अपने बटालियन में आज जाएंगे।
ಇಂತಹ ತರಬೇತಿ ನೀಡಲು ಹೆಮ್ಮೆ ಎನಿಸುತ್ತದೆ. ಸೈನಿಕರಲ್ಲಿ ದೇಶಪ್ರೇಮ ಇದ್ದರೆ ಮಾತ್ರ ತ್ಯಾಗ ಮನೋಭಾವ ಮೂಡಲು ಸಾಧ್ಯ ಎಂದು ಹೇಳಿದರು.
आप सभी को पता ही होगा, ये हमारे भारतीय सरकार का अग्निपथ स्कीम के तहत ये अग्निवीर ट्रेनिंग शुरू किया गया है।
ಬಳಿಕ ತರಬೇತಿ ಅವಧಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಅಗ್ನಿವೀರರಿಗೆ ಪದಕಗಳನ್ನು ಪ್ರದಾನ ಮಾಡಿದರು.